ಅಂತರಂಗದಲ್ಲಿ ಸಾಧಕ ಹೇಗಿರಬೇಕೋ ಅಂತಹದ್ದಕ್ಕೊಬ್ಬ ಮಾದರಿ ಯಾರು ಅಂದ್ರೆ ಪರಮಪೂಜ್ಯ ವಿಶ್ವವಲ್ಲಭ ತೀರ್ಥರು ಇವತ್ತು ನಾವು ಸ್ಪಷ್ಟವಾಗಿ ಹೇಳಬಹುದಾಗಿದೆ.
ವಿಶ್ವವಲ್ಲಭ ತೀರ್ಥರು ಅವರು ಹದಿನಾಲ್ಕನೇ ವಯಸ್ಸಿನಲ್ಲಿ ಮನೆಯನ್ನ ಬಿಟ್ಟು ಅವರ ತಾಯಿ ಆ ಮಗನನ್ನ ಸಮಾಜಕ್ಕೆ ತ್ಯಾಗ ಮಾಡಬೇಕಾದ್ರೆ ಕಣ್ಣೀರು ಹಾಕಿದ ದೃಶ್ಯಗಳನ್ನು ನಾವು ನೋಡಿದ್ದೇವೆ. ಅವರ ತಾಯಿ ವೇದವತಿ ಇದ್ದಾರಲ್ಲ, ಇವ್ ಅವ್ರು ಹೇಳ್ತಾರೆ, ಯಾವಾಗಲೂ ಹೇಳ್ತಾ ಇದ್ರು ಅವರು, ಈ ಕೂಸು ಗರ್ಭದಲ್ಲಿದ್ದಾಗ ನನಗೆ ಒಂದು ಉಗುರು ಕಟ್ ಮಾಡಿಕೊಳ್ಬೇಕು, ಅದಕ್ಕೇನೋ ಒಂದು ಹಚ್ಚಿಕೊಳ್ಬೇಕು, ಏನೋ ಟೂ ಟೆಕ್ಸ್ ಏನೇನೋ ಇರುತ್ತಲ್ವಾ, ಅದು ಹಚ್ಚಿಕೊಳ್ಬೇಕು, ತುಟಿಗೆ ಹಚ್ಚಿಕೊಳ್ಬೇಕು, ಯಾವ ಬಯಕೆಯೂ ಹುಟ್ಟಲಿಲ್ಲ. ಮಗು ಹುಟ್ಟಿದಾಗ ಶಂಖನಾದ ಮಾಡಬೇಕು ದೇವರ ಮುಂದೆ ಅಂತ ಅನಿಸಿತು. ಅಂಥ ಮಗುವಿನ ಒಂದು ತಾಯಿಯಾಗಿ ನಾನಿದ್ದೇನೆ ಅನ್ನೋದು ನನ್ನ ಹೆಮ್ಮೆ ಅಂತ ಹೇಳಿಕೊಂಡಿದ್ದಾರೆ ಅವರು.
ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ.